ಮತ್ತೆ ಇದು ಎರಡು ಪಾರ್ಟಾಗಿ ಮಾಡಿದ್ದೀವಿ. ಈಗ ಹೋಗ್ತಿರೋದು ನಾವು ಬಂದು ಮಂಚನಬೆಲೆ ಡ್ಯಾಮು. ಮಂಚನಬೆಲೆ ಡ್ಯಾಮ್ ಅದ್ರ ಬಗ್ಗೆ ಏನು ಅಷ್ಟೊಂದು ಗೊತ್ತಿಲ್ಲ, ನೋಡೋಣ ಹೋಗ್ತಾ ಹೋಗ್ತಾ ನೋಡೋಣ. ದೊಡ್ಡಾಲದ ಮರ ಈಗ ಮುಗೀತು, ಮುಗಿಸ್ಕೊಂಡು ಹೋಗ್ತಾ ಇದೀವಿ. ನೋಡುವ ಆ ಕಡೆ ನಮ್ಗೇನು ಸ್ವಲ್ಪ ನೋಡಕ್ ಸಿಗುತ್ತೆ, ಅದೆಲ್ಲ ಸಾವಂದುರ್ಗ, ಅದೆಲ್ಲ ಒಂದು ಸ್ಟ್ರೆಚ್ ಇದು. ನೋಡಿ ಸ್ನೇಹಿತರೆ, ಇನ್ನೊಂದು ಸ್ವಲ್ಪ ದೂರದಲ್ಲಿ ರುಪೀಸ್ ರೆಸಾರ್ಟ್ ಕಾಣಿಸಿದ್ವಿ. ಇವಾಗ ನಾವು ಒಂದು ಫಿಲಂ ಶೂಟಿಂಗ್ ಬಂದಿದ್ವಿ ಇಲ್ಲಿ. ಅದು ಯಾವ್ದು ಅಂದ್ರೆ ಮಾಯಾ ಬಜಾರ್ ಅಂತ ಹೇಳಿ. ನೋಡ್ರಿ, ಕಾಂಪೌಂಡ್ ಎಲ್ಲ ಅದೇ ಇರಬೇಕು. I guess I think ಇದೆ, ಇದೆಲ್ಲ ಅವ್ರದ್ದೇ ಅನ್ಕೊಂತೀನಿ. ಆ, ಮಾಯಾ ಬ- ಮಾಯಾ ಬಜಾರ್ ಅಂತ ಹೇಳಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಶೂಟಿಂಗ್ ನಡೀತಾ ಇತ್ತು. ಆ ಇದರಲ್ಲಿ ನಾನು ಒಂದು ಶೂಟಿಂಗ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ. ನೋಡ್ರಿ, ಇದೇ ರುಪೀಸ್ ರೆಸಾರ್ಟು. ನೋಡ್ರಿ, ನೋಡ್ತಿದ್ದೀರಾ ರುಪೀಸ್ ರೆಸಾರ್ಟ್, ಇದೇ ರೆಸಾರ್ಟ್. ಈ ಇದೇ ರೆಸಾರ್ಟ್ ಅಲ್ಲಿ ನಾಲ್ಕು ದಿನ ಸತತವಾಗಿ ನಾವು ಕೆಲಸ ಮಾಡಿದ್ದೀವಿ ಪಿ ಆರ್ ಕೆ ಪ್ರೊಡಕ್ಷನ್ಸ್ ಅಲ್ಲಿ. ಅದೊಂದು ತುಂಬಾ ಅಂದ್ರೆ ತುಂಬಾ ನಮ್ಗೆ ಸಖತ್ ತುಂಬಾ ಖುಷಿಯ ಖುಷಿ ಅನ್ನೋ ವಿಚಾರ. ಇವತ್ತು ಈ ಹಳೇ ನೆನಪುಗಳನ್ನ ನೋಡ್ತಾ ಇದ್ರೆ ನಮ್ಗೊಂಥರ ಖುಷಿ ಆಗ್ತಾ ಇದೆ. ಆ ಇಷ್ಟೊಂದೆಲ್ಲ ಏನು ಇರ್ಲಿಲ್ಲ ಇಲ್ಲಿ. ಈಗ ನೋಡ್ರಿ ಏನೇನೇನೋ ಎಲ್ಲ ಡಿಸೈನ್ ಡಿಸೈನ್ ಆಗಿ ಮಾಡಿದ್ದಾರೆ. ಉಪೇಂದ್ರ ಅವ್ರದ್ದು ಇದು ರೆಸಾರ್ಟ್. ಇದು ಬ್ಯಾಲಾಳು ಗ್ರಾಮ, ಬ್ಯಾಲಾಳು ಗ್ರಾಮ ಅಂತ ಇದು. ನಾವು ಸಿಟಿ ಕಡೆ ಅಲ್ಲಿ ಇಲ್ಲಿ ಹೋಗೋರು. ನೋಡ್ರಿ, ಇಲ್ಲೆಲ್ಲ ಟ್ರಾಫಿಕೇ ಇಲ್ಲ, ಒಂದು ಚೂರು ಟ್ರಾಫಿಕ್ ಇಲ್ಲ, ಏನಿಲ್ಲ. ಎಲ್ಲೋ ಹೆಂಗೈತೆ ಅಂದ್ರೆ ಒಂಥರ ಅದು ಹೇಳಕ್ಕಾಗಲ್ಲ, ಅನುಭವಿಸ್ಬೇಕಿಂತವನ್ನೆಲ್ಲ. ಎಲ್ಲ ನಮ್ಮೂರಲ್ಲಿ ಒಂದು ಇಪ್ಪತ್ತು ವರ್ಷಕ್ಕೆ ಮುಂಚೆ ಹಿಂಗಿತ್ತೇನೋ, ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆ ಮುಂಚೆ ಈ ತರ ನಮ್ಮೂರುಗಳಲ್ಲಿ ಇದ್ವೇನೋ, ಈ ತರ ಇತ್- ಈ ತರ ಇತ್ತು. ಅಷ್ಟು ಪ್ರಶಾಂತವಾಗೈತೆ ಊರು, ಒಂದು ಗಲಾಟೆ ಇಲ್ಲ, ಗದ್ದಲ ಇಲ್ಲ, ಒಂದು ಬಸ್ಸುಗಳ್ದು ಇದಿಲ್ಲ, ಶಬ್ದಗಳಿಲ್ಲ. ಪುಣ್ಯವಂತರು ಇಲ್ಲ ಎಲ್ಲ ಇರೋರು ಸಿಟಿಗೆ ಇಷ್ಟು ಹತ್ರವಾಗಿ. ನೋಡಿ, ಇದು ಮಂಚನಬೆಲೆಗೆ ಹೋಗ್ತಾ ಇರೋ ರೋಡಲ್ಲಿ, ಹೋಗೋ ರೋಡಲ್ಲಿ ಏನಪ್ಪ ಇದು, ಎಷ್ಟು ಮರಗಳು, ಎಷ್ಟು ಗಿಡಗಳು, ಎಲ್ಲ ಧೂಳೆ. ಮಂಚನಬೆಲೆ ಡ್ಯಾಮ್ ಪಕ್ಕನೇ ಸಾವಂದುರ್ಗ. ಇದೆಲ್ಲ ಸಾವಂದುರ್ಗ ಫಾರೆಸ್ಟ್ ಏರಿಯಾ ಇರ್ಬೋದು. ಎಷ್ಟು ಚೆನ್ನಾಗಿದೆ ನೇಚರ್ ಇಲ್ಲೆಲ್ಲ. ಗಾಡಿಗಳೇ ಓಡಾಡಲ್ಲ ಜಾಸ್ತಿ ಇಲ್ಲಿ. ನಿಸರ್ಗ ಪಬ್ಲಿಕ್ ಸ್ಕೂಲ್ ಅಂತ ನೋಡ್ರಿ, ಇಲ್ಲೆಲ್ಲ ನರ್ಸರಿ ಇಲ್ಲೇ ಮಾಡಿದ್ದಾರೆ. ರೋಡ್ ಪಕ್ಕದಲ್ಲೇ ಇದೆ. ಮಣ್ಣೆಲ್ಲ ಹಾಕ್ತಾ ಇಗಿ ಮಣ್ಣೆಲ್ಲ ಹಾಕ್ತಾವ್ರಲ್ಲಿ.
ಪಕ್ಕ ಹೇಳ್ತೀನಿ, ಮಳೆಗಾಲದಲ್ಲಿ ಏನಾದ್ರೂ ಈ ಕಡೆ ಬಂದ್ಬಿಟ್ರೆ ಸಕಲೇಶ್ಪುರ ಇದ್ದಂಗೆ ಇರ್ತೈತಿ ಇಲ್ಲಿ. ಏನ್ ತಗೊಂತೀರಾ? ಅದೇ ಯಾವ ಬಿಸ್ಕೆಟ್ ತಗೊಳೋಣ? ಅಲ್ಲ ಬಿಸ್ಕೆಟ್ ಅಕ್ಕ, ಐಡನ್ ಸಿಕ್ ಕೊಡ್ರಿ ಒಂದು. ಹಾಂ, ಐಡನ್ ಸಿಕ್ ಒಂದು ಒಂದು ಕೊಡ್ರಿ. ಎಷ್ಟಕ್ಕ? ಹ್ಞೂ, ಇಲ್ಲಿಂದ ಒಂದು ಎರಡು ಕಿಲೋಮೀಟರ್ ಅಷ್ಟೇ ಇನ್ನು. ಓ ಹೋ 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 ಹೋ, ಏನ್ರಿ ಇದು? ಆ ಟರ್ನಿಗೆ ಬರೋವರೆಗೂ ನಮ್ಗೆ ಗೊತ್ತೇ ಆಗಲ್ಲ ಇಂಥ ಡ್ಯಾಮ್ ಐತೆ ಅಂತ ಹೇಳಿ.
ಬ್ಯಾಕ್ ಸೈಡ್ ಬೆಟ್ಟ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಹಾ ನೋಡ್ರಿ, ಒಬ್ಬೊಬ್ಬೊಬ್ಬೊಬ್ಬೊಬ್ಬ
ಅರ್ಕಾವತಿ ನದಿ ದೊಡ್ಡ ತುಳುಕ್ತಾ ಐತೆ.
ನೋಡ್ರಿ, ಅದು ಆ ಕಡೆ ಕಾಣ್ತಿದ್ದು ಸಾವಂದುರ್ಗ ಬೆಟ್ಟ.
ದೇವಸ್ಥಾನ ಅಲ್ಲೇ ಇರೋದು.
ಹ್ಮ್, ಇಲ್ಲಿ ರೈಟಾ?
ಹಾಂ, ರೈಟ್ ರೈಟ್. ಬಿಡಲ್ಲ. ಇಲ್ಲ ಇಲ್ಲ, ಮುಂದೆ ಮುಂದೆ ಬಿಡಲ್ಲ ಬಿಡು.
ವಾಡರಹಳ್ಳಿ ನಿಷೇಧಿತ ಪ್ರದೇಶ ಅಂತ ಹಾಕಿದ್ದಾರೆ. ಅಣ್ಣ ಹೋಗ್ಬೋದಾ? ಡ್ಯಾಮ್ ಮುಂದೆ ಇರೋದ? ಹಾ ಹ್ಮ್
ಹೋದ್ಮೇಲೆ ಒಂದು ಗ್ರಾಮ ಸಿಗುತ್ತೆ.
ಹ್ಮ್
ಆ ಫ್ರೆಂಡು ನನ್ನ ಮಗ ಬರ್ತಿದ್ದ.
ಹ್ಮ್
ಅದೇ ಇವ್ರ ಫ್ಯಾಮಿಲಿ ಅಲ್ಲಿರೋದು, ಇವ್ರು ಇಲ್ಲಿ ಇಲ್ಲಿ ಚಪ್ಪ ಎಲ್ಲ ಹುಡುಕ್ತಾರೆ, ಅವ್ರ ಫ್ಯಾಮಿಲಿ ಅಲ್ಲಿರೋದು.
ಹ್ಮ್
ಅವನು ಅವನ ಜೊತೆ ಹೋಗಿದ್ವಿ ನಾವು ಕಾರಲ್ಲಿ ಹೋಗಿದ್ದಲ್ಲ.
ಓ, ಈ ಕಡೆ ಎಲ್ಲ ಏನೋ ಫುಲ್ ಇದೇ ಇದ್ದಂಗ ಐತೆ.
ಕಾರಿಂದ ಬಂದಿದ್ದು ಬೆಟ್ಟ ದೇವಸ್ಥಾನ ಮುಗಿಸ್ಕೊಂಡು ಬಂದಿದ್ದು.
ಅಲ್ಲ, ಇದು ಡ್ಯಾಮ್ ಇದಲ್ಲಂತಲ್ಲ, ಅಲ್ಲ ಡ್ಯಾಮ್ ಇಂದ ಎಂಟ್ರೆನ್ಸ್ ಅದಲ್ಲಂತಲ್ಲ.
ಹ್ಞೂ, ಅದು ಆ ಕಡೆ ಹೋಗಿದ್ವಿ ನಾವು ಒಂದ್ಸತಿ.
ಗೂಗಲ್ ಅಲ್ಲಿ ಚೆಕ್ ಮಾಡ್ರಿ, ಮ್ಯಾಪ್ ಅಲ್ಲಿ ಹೆಂಗ್ ಹೋಗೋದು ಡ್ಯಾಮ್ಗೆ? ರೂಟ್ ಕನ್ಫ್ಯೂಷನ್ ಮೇಲೆ ಕನ್ಫ್ಯೂಷನ್. ಕರೆಕ್ಟ್ ಆಯ್ತಾ ಇವಾಗ ರೂಟು?
ದೇವರಮ್ಮ ಅಂದ್ಬಿಟ್ಟು ಒಂದು ಲೆಫ್ಟ್ ತೋರಿಸ್ತಾ ಐತೆ.
ಇಲ್ಲೆಲ್ಲ ಇದೈತೆ ಅಂದ್ರೆ ಇದೆ ಅನ್ಕೊಂತೀನಿ. ಗಾಡಿಗಳು ಹೋಗಲ್ಲೇನೋ ಅಲ್ಲಿಗೆ, ನಡ್ಕೊಂಡು ಹೋಗ್ಬೇಕು ಅನ್ಕೊಂತೀನಲ್ಲ.
ಬಿಡಲ್ಲ ರೀ ಅದು ಬಿಡಲ್ಲ.
ಹಾ ಇಲ್ಲೇನಾ?
ಹ್ಞೂ, ಬ್ಯಾಕ್ ಸೈಡ್ ಬೋಟಿಂಗ್ ಇದೆ.
ಹಂಗಾರೆ ಇದಿಲ್ಲ, ಆ ಕಡೆ ಸುತ್ತಾಕೊಂಬರ್ಬೇಕು ಮತ್ತೆ. ಏನ್ ಸುತ್ತಾಕೊಂಡು ತಿರ್ಗಾಡೋ ಅಷ್ಟೊತ್ತಿಗೆ ಟೈಮ್ ಆಗೋತಿತ್ತಾನ ಅಲ್ಲಿ. ರೋಡ್ಗಳು ಮಾತ್ರ ಅಲ್ಟಿಮೇಟ್ ಚೆನ್ನಾಗೈತೆ. ಬಟ್ ಶಾರ್ಪ್ ಎಂಡ್.
ನಮ್ಗೆ ಈ ಕಡೆ ನೀಟಾಗಿ ವ್ಯೂ ಕಾಣಿಸುತ್ತೆ ಡ್ಯಾಮು. ಆ ಕಡೆ ಎಲ್ಲ ಫಿಶ್ಗಳೆಲ್ಲ ಮಾರ್ತಾ ಇದ್ರು, ಫಿಶ್ಗಳು. ನೋಡ ಅಲ್ಲಿ ಮೇಲಕ್ಕೆ ಹೋಗೋದು ಹೆಂಗೆ, ಅಲ್ಲಿ ಬಿಡ್ತಾರಾ?
ಮೇಲಕ್ಕೆ ಯಾರನ್ನೂ ಬಿಡ್ತಾ ಇಲ್ಲ ಅಣ್ಣ. ಈ ನೀರು ಹೊಳೆ ಪಕ್ಕನೇ ಹೋದ್ರೆ ನೀರು ಬೀಳ್ತಲ್ಲ ಗೇಟು, ಅಲ್ಲಿವರೆಗೂ
ಹಾಂ, ನಡ್ಕೊಂಡು ಹೋಗೋದು, ಗಾಡಿ ಹೋಗ್ತಿತ್ತಾ?
ನಡ್ಕೊಂಡು ಹೋಗ್ಬೋದು. ಇಲ್ಲಿ ಗಾಡಿ ನಿಲ್ಸ್ಬಿಟ್ಟು ಆ ಮರದ ಹತ್ರ ಗೇಟ್ ಹೊಡೆದೋಗಿದಿಲ್ಲ, ಕಾಂಪೌಂಡ್ ಹತ್ರ ಇಳಿದು ಹೋದ್ರೆ ನೀರು ಹತ್ರವರೆಗೂ ಹೋಗ್ಬೋದು.
ಹಾಂ ಹಾಂ
ಆದಷ್ಟು ಮೇಲಕ್ಕೆ ಮೆಟ್ಲಿದೆ ಅಲ್ಲಿ, ಹತ್ತು ಹೋಗ್ಬಿಟ್ರೆ ಯಾರೋ ಸೆಕ್ಯೂರಿಟಿ ಕೇಳಿದ್ರೆ ಒಂದು ಐವತ್ತು ರೂಪಾಯಿ ಕೊಟ್ಟರೆ
ಹ್ಞೂ ಹೌದಾ?
ಮೇನ್ ಗೇಟಲ್ಲಿ ಬಿಡಲ್ಲ.
ಮೇನ್ ಗೇಟಲ್ಲಿ ಬಿಡೋದು. ಎಲ್ಲೋದ್ರೂ ಅಡ್ಡಾರಿಯಲ್ಲಿ ಹಿಂಗೆ ಹೋಗ್ಬೇಕು ನೋಡ್ರಿ. ಎಲ್ಲ ಇಲ್ಲಿಂದ ಬರ್ತಾವ್ರಿ ಇಲ್ಲಿ. ಬರ್ರಿ ಹಿಂಗೆ ಇಳ್ದೋಗೋಣ. ಹ್ಞೂ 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 ಏನು ಗುರು ಇದು ಕರ್ಮ. ಅಂತೂ ಇಂತೂ ಮಂಚನಬೆಲೆ ಡ್ಯಾಮು ನೋಡಕ್ಕೆ ಅಂತ ಬಂದಿದ್ದಾಯ್ತು. ನೀರೇನೋ ಫ್ರೆಶ್ ಅಂತ ಅನ್ಸಲ್ಲ. ಹಾ, ಕೀ ಐತೆ ನೋಡ್ರಿ, ಅಲ್ಲಿ ಕಾಣಿಸ್ತಾ ಅದೇ ಡ್ಯಾಮು. ಎರಡು ಗೇಟಲ್ಲೂ ನೀರು ಬಿಡ್ತಾ ಇದಾರೆ. ನೋಡಿದ್ರೆ ಫ್ರೆಶ್ ವಾಟರ್ ಅಂತ ಅನ್ಸಲ್ರಿ ಅದು. ಹಿಂಗೆ ನಡ್ಕೊಂಡು ಹೋದ್ರೆ ಅಲ್ಲಿಗೆ ಹತ್ರಕ್ಕೆ ಹೋಗ್ತೀವಿ, ಬಟ್ ಮೇಲಗಡೆ ಯಾರನ್ನೂ ಬಿಡಲ್ಲ. ಎಲ್ಲ ಗಾಡಿ ಅಲ್ಲಿ ಹತ್ರಕ್ಕೂ ಹತ್ರದವರೆಗೂ ಹೋಗ್ಬೋದು ಅಂತ ಅನ್ಕೊಂಡೆ ನಾನು. ಎಲ್ಲಾ ಕಡೆನೂ ಕುಡ್ದು ತಿಂದು ಒಳ್ಳೆ ಎಂಜಾಯ್ ಮಾಡ್ಕೊಂಡು ಹೋಗೋದು ನೋಡ್ರಿ. ಸ್ಮೆಲ್ ಐತಲ್ಲ ನೀರು. ಹಾ, ಅಯ್ಯೋ ಅಲ್ಲಿಗೂ ಅನ್ಕೊಂಡೆ ಬೀಳ್ತಿದ್ದೆ ಬೀಳ್ತಿದ್ದೆ ಅನ್ಕೊಂಡ್ರೆ ಜಾರ್ ಬಿಡ್ತದೆ ಕಲ್ಲು. ಹಾ, ಈಗ ಸಮಯ ಬಂದು ಐದು ಗಂಟೆ, ಐದು ಐದಾಗಿದೆ ನೋಡ್ರಿ. ಇಲ್ಲಿ ನೋಡ್ರಿ ಇದು ಹೆಂಗೈತೆ. ಇದೆಲ್ಲ ಏನಕ್ಕೋ ಮಾಡಿರ್ತಾರೆ. ನೀರಂತೂ ಸ್ಮೆಲ್ಲು. ಹ್ಮ್ ಸ್ವಲ್ಪ ಯಾಮಾರಿದ್ರೆ ಸೀದಾ ನೀರೊಳಗೆ ಫಿಶ್ ಆಗೋತೀವಿ ನಾವು. ಆಮೇಲೆ ಯಾವ್ದಾನ ಬಂದ್ ಕೂಳಿ ಗುದ್ಬಿಟ್ಟಾತ್ರಿ.
ಮಂಚನಬೆಲೆ ಯಾವಾಗಲೂ ಗೂಗಲ್ ಮ್ಯಾಪಲ್ಲಿ ಹೆಸರು ಕೇಳ್ತಾ ಇದ್ವಿ, ಗೂಗಲ್ ಮ್ಯಾಪಲ್ಲಿ ನೋಡ್ತಾ ಇದ್ವಿ ಅಷ್ಟೇ. ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬಂದಿರೋದು. ಬಟ್ ಗಾಡಿಗಳೆಲ್ಲ ಯಾರನ್ನೂ ಅಲ್ಲಿ ಮೇಲೆ ಬಿಡಲ್ಲ. ನೋಡಿ ಗಾಯ್ಸ್, ಇಷ್ಟಿದೆ ಮಂಚನಬೆಲೆ ಡ್ಯಾಮ್. ಮೂರು ಇದೆ, ಎರಡು ಅನ್ಕೊಂಡಿದ್ದೆ, ಇದು ಕಾಣಿಸ್ತಾ ಇಲ್ಲ ಈ ಕಡೆದು. ಚೆನ್ನಾಗಿದೆ, ಒಂದು ಫೋಟೋ ತಗೊಂಡು ನೋಡ್ರಿ. ಇಲ್ಲೆಲ್ಲ ಪಾಚಿ ಏನ್ ನೋಡ್ತಾ ಇದೀವಿ. ಸ್ಮೆಲ್ ಅಂದ್ರೆ ಸ್ಮೆಲ್ಲು, ನೀರು ನೀರೇ ಒಂಥರ ಸ್ಮೆಲ್ ನೀರು. ನೋಡಿದ್ರೇನ್ರಿ ಮಂಚನಬೆಲೆ ಡ್ಯಾಮು?
ಪೂರ್ತಿ ತೆಗ್ದಿಲ್ಲ ಅದೇನ್ರಿ, ಸ್ವಲ್ಪ ತೆಗ್ದವ್ರೆ.
ಹಾ, ಸ್ವಲ್ಪ ತೆಗ್ದಿರೋದಷ್ಟೇ.
ಪೂರ್ತಿ ತೆಗೆದ್ರೆ ಜಾಸ್ತಿ ಫೋರ್ಸ್ ಬರುತ್ತೆ.
ಹ್ಮ್, ಫೋರ್ಸ್ ಆಗ್ಬೋದು. ಅದು ನಾವಿಲ್ಲಿ ನಿಂತಿದೀವಲ್ಲ, ಇಲ್ಲೇ ಬಂದ್ಬಿಡ್ತಿತ್ತು ಆಮೇಲೆ.
ಈ ಕಡೆ ಈ ಕಡೆ ತೆಗ್ದೇ ಇಲ್ಲ, ಆದ್ರೂ ಸ್ವಲ್ಪ ಸ್ವಲ್ಪ ಗ್ಯಾಪ್ ಇರೋತಕ್ ಬರ್ತಾವೆ.
ಹಾ, ಲೂಸ್ ಮಾಡಿ ಸ್ವಲ್ಪ ಬಿಟ್ಟಿರ್ತಾರೆ.
ಬಟ್ ಇದು ಟೆಕ್ನಾಲಜಿ ಹೆಂಗೋ ಅರ್ಥನೇ ಆಗಲ್ಲ ಅದೇ. ಅದ್ರೊಳಗಡೆ ಇರುತ್ತೆ.
ಇದು ಹಿಂಗಿರ್ತಿತ್ತಲ್ಲ, ಹಿಂಗ್ ಓಪನ್ ಆದಿತ್ ಮೇಲಕ್ಕೆ.
ಬಟ್ ಅಲ್ಲಿ ಏನು ಏನು ಪ್ರೆಸ್ ಮಾಡೋದ ಇಲ್ಲ ಏನು ಕರೆಂಟ್ ಯಾವ ಥರ ಅದೇ.
ಆ ಮೇಲೆಗಡೆ ಚೈನ್ ಏನ್ ಐತಲ್ಲ, ಹಂಗೆ ಅದನ್ನ ಮೇಲೆ ಕೆತ್ಕೊಂತಾರೆ.
ಹಾಂ, ಇಂಜಿನಿಯರಿಂಗ್.
ಹ್ಮ್, ಇಂಜಿನಿಯರಿಂಗ್ ಮಾರ್ವಲ್ ಇವೆಲ್ಲ.
ಯಾವ ನದಿ ಗೊತ್ತಲ್ಲ ಇದು ಹರಿತಾ ಇರೋದು?
ಹಾ,
ಯಾವ ನದಿ ಮೂಲ ಹೇಳ್ರಿ ಇದು?
ಇದು ಅರ್ಕಾವತಿ,
ಎಲ್ಲೇ ಹೇಳ್ರಿ ಹುಟ್ಟೋದು?
ನಂದಿ ಬೆಟ್ಟ,
ಎಲ್ಲೇ ಹೇಳ್ರಿ ಬರೋದು ನಂದಿ ಬೆಟ್ಟ?
ನಂದಿ ಬೆಟ್ಟ, ಚಿಕ್ಕಬಳ್ಳಾಪುರ ಜಿಲ್ಲೆ. ನಂದಿ ದೇವಸ್ಥಾನ ನೋಡಿದಿರಾ?
ಹಾಂ ಹಾಂ,
ಅಲ್ಲೇ ಇರೋದು.
ಚೆನ್ನಾಗೈತಲ್ಲ
ಹ್ಮ್, ಏನ್ ಈ ಕಡೆ ಎಲ್ಲ ಯಾರು ಜಾಸ್ತಿ ಬರಂಗೇ ಇಲ್ಲ ರೀ.
ನೋಡ್ರಿ ಫೋಟೋ
ಅಲ್ಲಿ ಮೇಲೆಗಡೆ ಈ ಕಡೆ ಬಿಡಂಗಿಲ್ಲ ಅನ್ಕೊಂತೀನಿ.
ಫೋಟೋ ಫೋಟೋ ಬೇಕು ಸ್ವಲ್ಪ.
ಅಡ್ಡಾಡ ಅಡ್ಡಾಡ. ಹಾ, ಹಂಗಿಡಿರಿ. ಹಾ, ಈಗ ನೋಡಿ, ಈಗ ನೋಡಿ ಬ್ರದರ್ಸ್, ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದೀವಿ. ಮುಗೀತು. ಏನಂತ ಮೇಲೆಗಡೆ ಎಲ್ಲೂ ನೋಡೋಕೇನು ಬಿಡಲ್ಲ, ಜಾಗ ಇಲ್ಲ. ಸುಮ್ಮನೆ ಹಿಂಗೆ ಬಂದು ನೋಡ್ರಿ, ಇಲ್ಲೊಂದು ಸ್ವಲ್ಪ ಕಾಂಪೌಂಡ್ ಐತೆ. ಈ ಕಾಂಪೌಂಡಿಂದ ಹಿಂಗೆ ಇಳಿದು ಹೋಗ್ಬೇಕಷ್ಟೆ. ಆಬ್ವಿಯಸ್ಲಿ ನೀರುಗಳಿದ್ಮೇಲೆ ನೀರಿದ್ಮೇಲೆ ಮೀನು ಇದ್ದೇ ಇರ್ತೈತೆ. ಮೀನುಗಳಿದ್ಮೇಲೆ ಇವ್ರು ಹಿಡಿದು ಇಲ್ಲೇನೇನೆ ಫಿಶ್ ಫ್ರೈ, ತವಾ ಫ್ರೈ ಅವು ಎಲ್ಲ ಮಾಡಿ ಬರೋರಿಗೆ ಕಸ್ಟಮರ್ಸ್ಗೆ ಮಾಡಿಕೊಡ್ತಾರೆ ಅಷ್ಟೆ. ಬಂದ್ಬಿಟ್ವಿ. ಇಷ್ಟೇ ಮಂಚನಬೆಲೆ ಡ್ಯಾಮ್ ಇಲ್ಲಿಗೆ ಮುಗೀತು. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಹಿಂಗೆ ಹೇಳ್ತಾ ಬಾಯ್ ಬಾಯ್ ಬಾಯ್.